Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಿಜವಾಗಿ ಮಲೆನಾಡು ಭಾಗದಲ್ಲಿ ಇವತ್ತು ನನಗೆ ಸಿಗ್ತಾ ಇರುವಂತಹ ಬೆಂಬಲ ಇದು ನನಗೆ ಬಹಳ ಒಂದು ಸ್ಫೂರ್ತಿ ಸಿಕ್ಕಿದೆ. ನಾನು ಮಲೆನಾಡಿನಲ್ಲಿ ಏನು ರಾಜಕೀಯವಾಗಿ ಕೆಲಸ ಮಾಡಿದಂಥವನಲ್ಲ, ಸಾಮಾಜಿಕವಾಗಿಯೂ ಕೆಲಸ ಮಾಡಿದಂಥವನಲ್ಲ. ನಾನೇನು ನನ್ನ ಏನು ಕೆಲಸ ಇದ್ರು ಕರಾವಳಿಯ ಭಾಗದಲ್ಲೇ ಇದ್ದಂಥದ್ದು. ಮೀನುಗಾರರ ಮೀನುಗಾರರ ಮಧ್ಯೆ ವಿಶೇಷವಾದ ಒಡನಾಟ, ಮೀನುಗಾರರ ಮಧ್ಯೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಮಧ್ಯೆ, ಹಿಂದುಳಿದವರ ಮಧ್ಯೆ ನನ್ನ ಸಾಮಾಜಿಕ ಜೀವನ, ನನ್ನ ರಾಜಕೀಯ ಜೀವನ ಇದ್ದಂತಹದ್ದು. ಆದರೆ ಇವತ್ತು ಈ ಚುನಾವಣೆಯಲ್ಲಿ ನನಗೆ ಮಲೆನಾಡು ಭಾಗದಲ್ಲಿಯೂ ಸಿಕ್ಕುವಂತ ಬೆಂಬಲವನ್ನು ನೋಡುವಾಗ ನನಗೆ ಹೃದಯ ತುಂಬಿ ಬರ್ತದೆ. ನನ್ನ ಜೀವನದಲ್ಲಿ ಇದೊಂದು ಬಹಳ ಪ್ರಾಮುಖ್ಯ, ರಾಜಕೀಯ ಜೀವನದಲ್ಲಿ ಇದು ಬಹಳ ಪ್ರಾಮುಖ್ಯವಾದಂತಹ ಒಂದು ಘಟ್ಟ. ಮಲೆನಾಡಿನ ಜನತೆ ಏನು ನನಗೆ ಪೂರ್ತಿ ಆಶೀರ್ವಾದ ಬೆಂಬಲವನ್ನ ಮಾಡ್ತಾ ಇದ್ದಾರ, ಇದನ್ನು ನಾನು ಜೀವನ ಪರ್ಯಂತ ನೆನಪಿಡ್ತೇನೆ ಅಂತ ಹೇಳುವ ವಿಶ್ವಾಸ ಮತ್ತು ಇದು ಭಾವನಾತ್ಮಕವಾದಂಥ ಮಾತು. ಯಾಕಂದ್ರೆ ನಾನು ಈ ಈ ಮಟ್ಟದ ಬೆಂಬಲವನ್ನ ನಿರೀಕ್ಷೆ ಮಾಡಿರಲಿಲ್ಲ. ಮಲೆನಾಡಿನವರ ದೊಡ್ಡ ಗುಣ, ನಾನು ಕರಾವಳಿ ಭಾಗದವನು ಅಂತ ಹೇಳುವಂತಹ ಒಂದು ಭಾಗದಲ್ಲಿಯೂ ತೋರಿಸಿಕೊಡದೆ ಒಬ್ಬ ಸಂಘದ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ಮತ್ತು ಶಾಸಕನಾಗಿ ಕೆಲಸ ಮಾಡಿದವನು ಅಂತ ಹೇಳುವ ಕಾರಣಕ್ಕೋಸ್ಕರ ಮಲೆನಾಡಿನ ಜನತೆ ನನಗೆ ವಿಶೇಷ ಬೆಂಬಲ ಕೊಟ್ಟಿದ್ದಾರೆ. ದೌರ್ಜನ್ಯದ ಒಂದು ಪ್ರತ್ಯಕ್ಷ ಸಾಕ್ಷಿಯನ್ನು ನಾನು ನೋಡಿ ಬಂದೆ. ಚನ್ನಗಿರಿ ಸ್ಟೇಷನ್ಗೆ ಹೋಗಿ ಆ ಸ್ಟೇಷನ್ನ ಪರಿಸ್ಥಿತಿಯನ್ನು ನೋಡಿದರೆ ಇವತ್ತು ಭಾರತ ಯಾವ ದಿಕ್ಕಿನಡೆಗೆ ಹೋಗ್ತಾ ಇದೆ ಅಂತ ಹೇಳುವ ಭಯ ಆಗ್ತಾ ಇದೆ. ಸ್ಟೇಷನ್ನ ಒಂದು ಕಲ್ ಒಂದು ಗ್ಲಾಸ್ ಪೀಸು ಉಳಿಲಿಲ್ಲ, ಆ ನಮ್ನಿ ಪುಡಿ ಮಾಡಿದ್ದಾರೆ. ನಮ್ಮ ರಾಷ್ಟ್ರಧ್ವಜದ ಕಟ್ಟೆಯ ಆ ಸರಪಳಿಗಳಿಂದ ಹಿಡಿದು ಕಿತ್ತು ಬಿಸಾಡಿದ್ದಾರೆ. ಅಲ್ಲಿದ್ದಂಥ ವಾಹನಗಳನ್ನ ಪುಡಿ ಮಾಡಿದ್ದಾರೆ. ಆ ಆ ಸನ್ನಿವೇಶವನ್ನು ನೋಡುವಾಗ ಪೊಲೀಸರು ಎಷ್ಟು ತಾಳ್ಮೆಯಿಂದ ಮತ್ತು ಎಷ್ಟು ಸಮಂಜಸವಾಗಿ ನಡ್ಕೊಂಡಿದ್ರು ಅಂತ ಹೇಳುವಂತಹದ್ದು ಒಂದು ಪ್ರತ್ಯಕ್ಷ ಘಟನೆ ಆಗ್ತದೆ. ಯಾವುದೋ ಒಬ್ಬ ಲಾಕಪ್ ಡೆತ್ ಅಂತ ಇವ್ರು ಹೇಳ್ಕೊಂಡು ಈಗಾಗಲೇ C C T V, post mortem ವರದಿ ಇದೆಲ್ಲದರಲ್ಲಿಯೂ ಲೋ ಬಿ ಪಿಯಿಂದ ತೀರಿ ಹೋಗಿದೆ ಅಂತ ಗೊತ್ತಿದ್ರು. ಅವ್ರದ್ದು ಸಮುದಾಯದವನಿಗೆ ಇಂಥದ್ದಾದಾಗ ಮನವಿ ಕೊಡೋದು, ತನಿಖೆಗೆ ಆಗ್ರಹ ಮಾಡೋದು ಇದೆಲ್ಲ ಸ್ವಾಭಾವಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದ್ರೆ ನಮ್ಮನ್ನ ರಕ್ಷಿಸುವಂತ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡ್ತಾ ಮಾಡಿದ್ದನ್ನು ನೋಡಿದ್ರೆ ಇವತ್ತು ಕರ್ನಾಟಕದಲ್ಲಿ ರಾಜ್ಯದ ಸರ್ಕಾರ ಬಂದ ಮೇಲೆ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ.
ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಯಾವ ಪರಿಸ್ಥಿತಿಯ ಅದರ ವಿಪರೀತವಾದಂಥ ಪರಿಸ್ಥಿತಿ ಇವತ್ತು ಇಲ್ಲಿ ಆದದ್ದನ್ನ ನಾನು ನೋಡಿದೆ. ನಾನು ನಿನ್ನೆ ಪೊಲೀಸ್ನ ಅಧಿಕಾರಿಗಳನ್ನ ಭೇಟಿಯಾಗಿ ನಮ್ಮ ನಿಮ್ಮ ಜೊತೆ ನಾವಿರ್ತೇವೆ ಅಂದ್ರೆ, ನಾವಂದ್ರೆ ಇಡೀ ಕರ್ನಾಟಕದ ರಾಜ್ಯದ ಜನತೆ ನಿಮ್ಮ ಜೊತೆ ಇರ್ತೇವೆ, ನೀವು ನಮ್ಮ ರಕ್ಷಣೆಗೋಸ್ಕರ ಇರುವುದು. ಆದರೆ ಸರ್ಕಾರ ಆ ಅಮಾಯಕ ಅಧಿಕಾರಿಗಳ ಮೇಲೆ ಅಮಾನತು ಮಾಡಿದಂತಹದ್ದು ಇದೆಲ್ಲ ಬಹಳ ಒಂದು ಕೆಟ್ಟ ನಿರ್ಧಾರಗಳು. ಅದನ್ನು ನಾವೆಲ್ಲ ಖಂಡಿಸ್ತೇವೆ ಮತ್ತು ಅದಕ್ಕೆ ತೀಕ್ಷ್ಣವಾದ ತನಿಖೆಯಾಗಿ ಪ್ರತಿಯೊಬ್ಬರು ಎಷ್ಟು ಜನ ಅಲ್ಲಿ ಭಾಗವಹಿಸಿದ್ರ ಅವರೆಲ್ಲರನ್ನ ಬಂಧಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇದೊಂದು ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆ ಮಂದಿಗೆ, ಆ ಹಿಂಸಾಚಾರವನ್ನು ಮಾಡ್ತಾ ಇರುವಂತ ಮಂದಿಗೆ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ನಮ್ಮ ಬ್ರದರ್ಸ್ನ ಸರ್ಕಾರ ಇದೆ ಅಂತ ಹೇಳುವಂತ ಒಂದು ಭಾವನೆ ಇದಕ್ಕೆ ಬರುವಂತಹದ್ದು ಅಂತ ಹೇಳುವಂತಹದ್ದು. ಅಲ್ಲಿಯ ಜನರಲ್ಲಿ ನಾನು ನಿನ್ನೆ ಭೇಟಿಯಾದಾಗ ಎಲ್ಲರೂ ಬಹಳ ಆತಂಕವನ್ನ ವ್ಯಕ್ತಪಡಿಸಿ, ಇವತ್ತು ಕರ್ನಾಟಕ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂತ ಒಂದು ಭಯ ಇವತ್ತು ಪ್ರತಿಯೊಬ್ಬರಲ್ಲಿ ಬರ್ತಾ ಇದೆ. ಹಾಗಾಗಿ ಆ, ಒಂದು ಸ್ವಾಸ್ಥ್ಯ ಸಮಾಜ ಇದರ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ಅದೇ ರೀತಿ ಶಿವಮೊಗ್ಗದಲ್ಲಿಯೂ ಇವತ್ತು ಏನೊಂದು ಡೆತ್ ನೋಟ್ ಬರೆದು ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿದ್ದಾರೆ. ಈ ಪ್ರಕರಣವು ಸರ್ಕಾರ ಇದನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಖಂಡಿತವಾಗಿ ಮಾಡ್ತದೆ. ಇದರ ಬಗ್ಗೆ ನಾವೆಲ್ಲರೂ, ಒಬ್ಬ ಅಮಾಯಕ ತನ್ನ ಜೀವನವನ್ನ ಕಳ್ಕೊಂಡಿದ್ದಾರೆ, ಕುಟುಂಬ ಅನಾಥವಾಗಿದೆ. ಯಾವಾಗ ಈಶ್ವರಪ್ಪ ಅವರ ಕೇಸ್ನಲ್ಲಿ ಯಾವುದೇ ಒಂದು ಸತ್ಯಾಂಶ ಇಲ್ದಿದ್ರು ಒಬ್ಬ ಡೆತ್ ನೋಟ್ ಬರ್ದ ಅಂತ ಹೇಳಿ ಅವರು ತಕ್ಷಣ ರಾಜೀನಾಮೆಯನ್ನ ಕೊಟ್ಟು ನಿಷ್ಪಕ್ಷವಾದಂತಹ ತನಿಖೆಗೆ ಆಗ್ರಹಿಸುವುದು. ರಾಜ್ಯ ರಾಜ್ಯದಲ್ಲಿ ಒಂದು ಮೇಲ್ಪಂಕ್ತಿಯನ್ನ ಒಬ್ಬ ಸಚಿವರ ಆಗಿದ್ದವರು ಮಾಡಿದ್ರು. ಅದೇ ಮಾನದಂಡ ಪ್ರಾಯಶಃ ಈಗದ ಆ ಇಲಾಖೆಯ ಸಚಿವರಿಗೂ ಅದು ಅನ್ವಯಿಸಲೇ ಅನ್ವಯಿಸಬೇಕು ಮತ್ತು ಕಾಂಗ್ರೆಸ್ ಸರ್ಕಾರವು ಅದನ್ನ ಮಾಡ್ಬೇಕು. ಹಿಂದೆ ಇದೇ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ, ಈಗ ಸಿದ್ದರಾಮಯ್ಯನವರು ಈಗ ಆ ಕೇಸ್ನಲ್ಲಿ ಯಾವ ರೀತಿ ಮಾತಾಡಿದ್ದಾರೆ, ಈ ಕೇಸಲ್ಲಿ ಯಾಕೆ ಅವರಿನ್ನೂ ರಾಜೀನಾಮೆ ಪಡ್ಕೊಳ್ಳಿಲ್ಲ ಮತ್ತು ನಿಷ್ಪಕ್ಷ ತನಿಖೆ ಆಗ್ಲಿಕ್ಕೆ ಯಾವುದೇ ಮಂತ್ರಿ ಅದೇ ಇಲಾಖೆಯಲ್ಲಿದ್ದಾಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದರ ಬಗ್ಗೆಯೂ ನಾನು ಶಿವಮೊಗ್ಗದೇ ನಗರದ ಒಬ್ಬ ನಿವಾಸಿಯ ಘಟನೆ ಆದದ್ರಿಂದ ಇದನ್ನು ನಾನು ರಾಜ್ಯ ಸರ್ಕಾರ ಖಂಡಿತವಾಗಿಯೂ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತು ಇಂಥ ದೊಡ್ಡ ಅವ್ಯವಹಾರಗಳು, ಹಣ ವರ್ಗಾವಣೆಗಳು, ಭ್ರಷ್ಟಾಚಾರಗಳು ಆಗ್ತಾ ಇರುವಂತಹದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ನಾವು ಡೆತ್ ನೋಟ್ ಬತ್ತಿಟ್ಟು ಅದನ್ನು ಬಹಿರಂಗಪಡಿಸಿದ ಮೇಲೆ ಸಹ ಇನ್ನು ಇಲಾಖೆ, ಸರ್ಕಾರ ಕಣ್ಣು ಮುಚ್ಚಿ ಕೂತ್ಕೊಂಡಿರುವಂತಹದ್ದು ಅವರ ಆಡಳಿತ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳುವಂತಹದ್ದು ಗೊತ್ತಾಗ್ತದೆ. ಇವತ್ತು ಈ ಎಲ್ಲ ವಿಷಯಗಳ ಬಗ್ಗೆ ವಿಧಾನಮಂಡಲದಲ್ಲಿ ಗಟ್ಟಿ ಧ್ವನಿಯಾಗಿ ನಾನು ಮುಂದಿನ ಸಂದರ್ಭದಲ್ಲಿ ತಮ್ಮೆಲ್ಲರ ಪದವೀಧರ ಮತದಾರರ ಆಶೀರ್ವಾದದಿಂದ ಗೆಲ್ಲುವಂತ ಅವಕಾಶವನ್ನು ಮಾಡಿಕೊಟ್ರೆ, ಇಂಥ ಯಾವುದೇ ವಿಷಯಗಳು ಬಂದರೂ ನಾನು ವಿಧಾನಸಭೆಯಲ್ಲಿ ಮೂರು ಬಾರಿ ಶಾಸಕ ಆಗಿ ಅನುಭವ ಇರುವುದರಿಂದ ಮತ್ತು ಸಂಸದೀಯ ವ್ಯವಸ್ಥೆಗಳಲ್ಲಿಯೂ ಅನುಭವ ಇರುವುದರಿಂದ ವಿಧಾನಮಂಡಲದ ಅಧೀನ ಶಾಸನ ರಚನಾ ಸಮಿತಿಯ ಅಧ್ಯಕ್ಷನಾಗಿ ಎರಡು ಬಾರಿ ಇಪ್ಪತ್ತು ಜನ ಶಾಸಕರು ಇರುವ ಸಮಿತಿಯಲ್ಲಿ ಕೆಲಸ ಮಾಡಿ ಅದಕ್ಕೆ ವರದಿಯನ್ನು ಕೊಟ್ಟ ಅನುಭವ ಇದೆ. ಸರ್ಕಾರಿ ಭರವಸೆ ಸಮಿತಿ, ವಿಧಾನಮಂಡಲದ ಸರ್ಕಾರಿ ಕೆಲಸವನ್ನ ಮಾಡ್ತೇನೆ. ಅದಕ್ಕೆ ಪದವೀಧರ ಮತದಾರರು ನನಗೆ ನಾನು ಮಾಡಿದಂಥ ಶಾಸಕನಾಗಿ ಮಾಡಿದಂಥ ಕೆಲಸದ ಆಧಾರದ ಮೇಲೆ ಮತ್ತು ಮುಂದೆ ನಾನು ಕೆಲಸ ಮಾಡ್ತೇನೆ ಅಂತ ಹೇಳುವಂತ ವಿಶ್ವಾಸದೊಂದಿಗೆ ನನ್ನ ಕ್ರಮ ಸಂಖ್ಯೆ ಏಳರ ಮುಂದೆ ಪ್ರಥಮ ಪ್ರಶಸ್ತಿಯ ಮತವನ್ನ ನೀಡಿ ನನ್ನನ್ನು ಗೆಲ್ಲಿಸಬೇಕು ಅಂತ ನಾನು ನಾನು ತಮ್ಮ ಮೂಲಕ ಎಲ್ಲ ಮತದಾರರಲ್ಲಿ ವಿನಂತಿಸ್ತೇನೆ.